ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ಹಿರೇಮರುಬ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ವೀರಪ್ಪ ಗೌಡರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಾವು ಹುಟ್ಟಿದ್ದು ಕಡೂರಲ್ಲಿ ಸರ್. ನನ್ನ ಹೆಸರು ವೀರನಗೌಡ ಬಸನಗೌಡ ಹೊಸಗೌಡ್ರು ಅಂತ ಸರ್. ನಾವು ಹುಟ್ಟಿದ್ದು ಕಡೂರಲ್ಲಿ ಸರ್. ತಾಯಿ ಹೆಸರು ಗದಿಯಮ್ಮ. ಅಣ್ಣ ತಮ್ಮಂದಿರು ನಮ್ಮ ಕಕ್ಕಾರ ಮಕ್ಳು ಅದಾರ ರೀ. ನಮ್ಮ ಒಬ್ಬನೇ ಮಗ ರೀ ನಾನು. ನಮ್ಮ ಕಕ್ಕಾರ ಮಕ್ಕಳು ಬೇರೆ ಅದಾರ. ವಿದ್ಯಾಭ್ಯಾಸ ಎಸ್ ಎಲ್ ಸಿವರೆಗೆ ಆಗಿದೆ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ ಅಂದ್ರೆ ನಾವು ಗಂಡ, ಹೆಂಡತಿ, ಮಕ್ಕಳು ಅಷ್ಟೇ ರೀ. ನಮ್ಮ ಪತ್ನಿ ಹೆಸರು ಸುಧಾ, ಮಕ್ಕಳ ಹೆಸರು ಹನುಮಂತಗೌಡ, ಕರೇಗೌಡ ಅಂತಾರೆ. ನಮ್ಮ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ನಾವು ಸಾಮಾನ್ಯ ಕೃಷಿಕರು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ದು ಯಾವಾಗ?
ರಾಜಕೀಯದ ಅಭಿಲಾಷೆ ಇದ್ದಿಲ್ಲ ಸರ್ ನನಗೆ. ಆದರೆ ಈ ಊರಿನ ಒತ್ತಾಯ, ಜನಗಳ ಒತ್ತಾಯಕ್ಕೋಸ್ಕರ ರಾಜಕೀಯ ಬಂದಂಗೆ ಸರ್ ನಾನು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ಸಾಮಾನ್ಯವಾಗಿ ಮಾಡ್ಕೊಂಬಂದೇವು ಸರ. ನಮ್ಮ ಅಪ್ಪಾರನು ಊರ ಗೌಡಾಳ್ಕೆ ಮಾಡ್ಕೊಂಬಂದವರು. ಆ ಥರ ನಾನು ಮುಂದುವರ್ಕೊಂಡು ಬಂದಿದ್ದೆ. ದೇವಸ್ಥಾನ ಕಮಿಟಿಯಲ್ಲಿ ಇದ್ದೇನೆ ಸರ್ ನಾನು. ಕಷ್ಟ ಇದ್ದವರಿಗೆಲ್ಲ ಹೆಲ್ಪ್ ಮಾಡ್ಕೊತ ಬಂದಿದ್ದೀನಿ. ಈ ಥರ ಎಲ್ಲ ಮಾಡ್ಕೊತ ಬಂದಾಗ ಜನಗಳ ಅಪೇಕ್ಷೆಯ ಮೇರೆಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೆ ಸರ್ ನಾನು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ತಂದೆ ತಾಯಿ ರೀ. ಹಿರಿಯರು, ಗ್ರಾಮಸ್ಥರೆಲ್ಲ ಕೂಡಿ ನನಗೆ ಮಾರ್ಗದರ್ಶಕರು. ರಾಜಕೀಯಕ್ಕೆ ರಾ ಮಾರ್ಗದರ್ಶಕರು ಅಂದರೆ ನಮ್ಮ ಊರ ಹಿರಿಯರು, ಈ ಬಣಕಾರಲ್ಲಿ, ಬಿ ಸಿ ಪಾಟೀಲ್ರಲ್ಲಿ, ಅವ್ರ ಮಾರ್ಗದರ್ಶನ ಮೇಲೆ ನಡೀತಾ ಇದ್ದೀನಿ ಸರ್.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಊರಿನ ಕೆಲಸ ಸಮಸ್ಯೆಗಳಿದ್ದವು ರೀ. ಆ ಕೆಲಸಗಳು ಆಗ್ಬೇಕನ್ನೋ ಉದ್ದೇಶದಿಂದ ನಾನು ಗ್ರಾಮ ಪಂಚಾಯತಿ ಸದಸ್ಯನಾದೆ. ಗ್ರಾಮ ಅಭಿವೃದ್ಧಿ ಮಾಡೋಕ್ಕೋಸ್ಕರನ ಆಗಿದ್ದು ಸರ್.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಅದು ಅವಕಾಶ ಸಿಕ್ಕರೆ ನೋಡೋ ಸರ್. ಎಲ್ಲ ಪಂಚಾಯತಿ ಆಗಿ ಟ್ರೈ ಮಾಡ್ಬೋದು. ಜನಗಳ ಅಪೇಕ್ಷೆ ಯಾವ ಥರ ಇರುತ್ತೋ ಆ ಥರ ನಾವು ಮುಂದುವರಿತೀವಿ ಸರ್ ರಾಜಕೀಯದಲ್ಲಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನನಗೆ ಯಾವ ಪಕ್ಷ ಅಂತಲೂ ಆಸಕ್ತಿ ಇಲ್ಲ ಸರ. ಜನಗಳು ಹೆಂಗೆ ಹೇಳ್ತಾರೋ ಆ ಪ್ರಕಾರ ನಡೀತೀನಿ ಸರ್. ಜನ ಬೆಂಬಲ ಯಾವ ಕಡೆಗೆ ನನಗೆ ತೋರಿಸ್ತಾರೋ ಆ ಪಕ್ಷ ಕಡೆಗೆ ಹೋಗ್ತೀನಿ ಸರ್. ನನ್ನ ಊರಲ್ಲಿ ಯಾವ ಪಕ್ಷದ ಸಲುವಾಗಿ ಆರಿಸಿಲ್ಲ ಸರ್ ನಾನು. ಅವಿರೋಧವಾಗಿ ಗ್ರಾಮ ಪಂಚಾಯತಿ ಆಯ್ಕೆ ಮಾಡಿದ್ದು. ಯಾವ ಪಕ್ಷ ಅಂತ ಅಲ್ಲ, ಏನೂ ಇಲ್ಲ, ಅವಿರೋಧವಾಗಿ ಆಯ್ಕೆ ಮಾಡಿದ್ರು ನಾನು.
ಸರ್, ಈಗ ಬೆಂಬಲ ಮಾಡ್ತಾ ಇರೋದು ಪಕ್ಷ?
ಈ ಬೆಂಬಲ ಮಾಡ್ತಾ ಇರೋದು B J P B J P ಮಾಡ್ತಾಯಿದ್ದಾರೆ
ಸರ್, ಏನು ಈ ಬಿ ಜೆ ಪಿ ಪಕ್ಷ?
ಮೋದಿಯವರು ಸರ್. ಮೋದಿಯವ್ರ ಸಲುವಾಗಿ ಬಿ ಜೆ ಪಿ, ದೇಶದ ಒಳಿತಿಗಾಗಿ ಬಿ ಜೆ ಪಿ ಮಾಡ್ತಾಯಿದ್ದೀವಿ ಸರ್.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷ ಅಂದ್ರೆ ನಾವು ಗ್ರಾಮ ಪಂಚಾಯತಿ ಸದಸ್ಯರಾದಾಗ ಜನಗಳು ಒಂದು ಅಪೇಕ್ಷೆ ಪಟ್ಟು ಏನು ಆಶೆ ಆಯ್ಕೆ ಮಾಡಿದ್ರಲ್ಲ, ಅದೇ ಸಂತೋಷ ಸರ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ರ?
ಕೆಲವೊಂದು ರೋಡ್ಗಳದ್ದು ಗಟಾರಗಳು ಸರ್, ನೀರಿನ ಸೌಕರ್ಯ ಕಡಿಮೆ ಇತ್ತು, ನೀರಿನ ಸೌಕರ್ಯನೂ ಮಾಡೀನಿ, ರಸ್ತೆಗಳನ್ನು ಮಾಡಿದ್ವಿ, ಮನೆಗಳು ಹಾಕ್ಸೀನಿ ಸರ್. ಶೌಚಾಲಯ, ಮನೆಗಳು ಅವನ್ನೆಲ್ಲ ಕಾಂಟ್ರಾಕ್ಟ್ ಕೊಟ್ಟು ನಾವೇ ಸ್ವಂತ ಕಟ್ಸೇವಿ sir. N R G work ಮಾಡ್ಸೀನಿ sir. ಈ ಶೌಚಾಲಯಗಳನ್ನು ಬಡವರು ಕಟ್ಸ್ಯಾಕಾಗಲ್ಲ ಅಂದಾಗ ನಾವೇ ಸ್ವಂತ ಕೊಟ್ಟು ಅದನ್ನ ಬೇರೆಯವ್ರಿಗೆ ಕೊಟ್ಟು ಅದನ್ನ ಕಟ್ಸೇನಿ ಸರ್. ಅದನ್ನ ನಿಂತಿದ್ದು ಮನೆಗಳು ಹಾಕ್ಸೀನಿ ಸರ್. ನಾವೇ ನಿಂತಿದ್ದು ಜವಾಬ್ದಾರಿ ಮಾಡ್ಸೀನಿ ಸರ್. ಮನೆಗಳು ಚರಂಡಿಗಳು ಮಾಡ್ಸೀವಿ, ಸಿ ಸಿ ರೋಡು ಮಾಡ್ಸೀವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಐತೆ ರೀ, ಇನ್ನೂವರೆಗೂ ಉಳ್ದೈತೆ ರೀ ಅದು. ಅದು ಸ್ವಲ್ಪ ಏನಾಗೈತೆ ಅಂದ್ರೆ ಅದು ಸೊ ಈ ರುದ್ರಭೂಮಿ ಇಲ್ಲೇ ಅಲ್ರಿ ನಮ್ಮ ಊರಿಗೆ ಈಗ. ಅದನ್ನ ನಾವಾಗಿ ಬೇರೆ ಕಡೆ ಒಂದು ಕಡೆ ಸೈಡ್ ಮಾಡೇವಿ. ಅದು ಜನಗಳೆಲ್ಲ ಒಟ್ಟಾಗಿ ಮಾಡ್ಕೋಬೇಕು ಅದನ್ನಷ್ಟೇ ಈಗ ರೀ.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಗ್ರಾಮದಲ್ಲಿ ಅದು ಒಂದೇ ರೀ, ಹೆಚ್ಚಿನ ಮನೆಗಳು ಬರ್ತಾ ಇಲ್ಲ, ಅನುದಾನ ಕಡಿಮೆ ಇದೆ ರೀ, ಯಾವ ಅನುದಾನ ಬರ್ತಾ ಇಲ್ಲ. ಅದೊಂದು ದೊಡ್ಡ ಸಮಸ್ಯೆ, ಸ್ಮಶಾನದ್ದೊಂದು ದೊಡ್ಡ ಸಮಸ್ಯೆ ಇರೋದು ರೀ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರು ಏನು ಹೇಳಿಕ್ ಬಯಸ್ತೀರಾ?
ಧನ್ಯವಾದ ಹೇಳ್ತೀನಿ ಸರ್. ಮತ್ತೆ ಬೆಂಬಲ ಕೊಟ್ಟರೆ ನಾನು ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರ್ತೀನಿ ಸರ್.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, thank you.